ಇವ ಹೆಣ್ಮಕ್ಳ ಬಸ್ ಫ್ರೀ ಮಾಡಿದ, ಗಂಡ ಮಕ್ಳು ಏನ್ ಮಾಡಿದ? ನಾವ್ ನಿಮ್ಮನ್ನ ಕೇಳ್ತೀರಿ, ಏನ್ ಮಾಡಿದ ಹೇಳ್ರಿ. ಇಲ್ಲ, ಗಂಡ ಮಕ್ಳಿಗೆ ಏನ್ ಮಾಡಿದ? ಶರೀರ ಕುಡಿಯಾಕತ್ರ ಶರೀರ ಹೆಚ್ಚಿಗೆ ಮಾಡಿದ. ಸರಿ ಹೇಳ್ರಿ. ಇಲ್ಲ ಕೇಳ್ತೀನಿ, ಶರೀರ ರೊಕ್ಕನ ಹೆಚ್ಚಿಗೆ ಮಾಡಿದ, ಹೆಣ್ಮಕ್ಳ ಬಸ್ ಫ್ರೀ ಮಾಡಿದ. ನೀವು ಸಿದ್ದರಾಮಯ್ಯ ತೋಲೇನು ಏನ ಮೋದಿ ತೋಲಿ? ನಾನು
ಇಲ್ಲ, ನಿಮಗ ಮ್ಯಾಗ ಪ್ರಧಾನ ಮಂತ್ರಿ ಯಾರಾಗ್ಬೇಕು?
ಪ್ರಧಾನಮಂತ್ರಿ ಇಬ್ರು ಬೇಡ.
ಯಾರಾಗ್ಬೇಕು?
ಈಗ ನಾನು ನಿನ್ನ ನಿಂದ್ರು, ಈಗ ನಾನು ನಿನ್ನ MP election ನಿಂದ್ರು, ಮಂತ್ರಿ ನಿಂದ್ರು.
ಯಾವ ಪಕ್ಷಕ್ಕೆ ನಿಂದ್ರನ್ರಿ?
ಏನು ಒಟ್ಟ ನಾನು ನೀನು ತಿಳ್ಕೊಳ.
ಒಂದ್ ಫೈರ್ ಮಾಡ್ಬೇಕಿತ್ತು, ನಾವು ರಗಡ್ ನಾವು ಅಲ್ಲಿ ಬಾರ್ಡರ್ದಲ್ಲಿ ಇದ್ದು ರಗಡ್ ಸಲ ಮಾಡ್ಬೇಕು. ಒಂದ್ ಫೈರ್ ಮಾಡ್ಬೇಕಾದ್ರೆ ನಾವು ಮೇಲಿನ ಆರ್ಡರ್ ಬರ್ದ ಏನು ಮಾಡಕ್ ಆಗಲ್ಲ. ಈಗ ಹಂಗಿಲ್ಲ, ಮೋದಿ ಸರ್ಕಾರ ಬಂದಾಗಿಂದ್ರ ಅದೇನು ನಥಿಂಗ್. ಅವ್ರ ಒಂದ್ ಫೈರ್ ಮಾಡ್ಯಾರ, ನಾವು 1000 ಫೈರ್ ಮಾಡಿ.
ಈಗ ಲೋಕಸಭಾ ಎಲೆಕ್ಷನ್ ಬಂತ, ನಿಮ್ ಪ್ರಕಾರ ನಮ್ಮ ದೇಶದ ಪ್ರಧಾನ ಮಂತ್ರಿ ಯಾರಾಗ್ಬೇಕು?
ಮೋದಿ ಆಗ್ಬೇಕು.
ಯಾವ ಕಾರಣಕ್ಕೆ ಮೋದಿ ಅವ್ರು ಆಗ್ಬೇಕು?
ಅಂದ್ರೆ ನಮ್ ದೇಶ ಉದ್ಧಾರ ಆಗ್ಬೇಕಲ್ಲ, ಹಿಂಗಾಗಿ ಅದ್ರ ಸಂಬಂಧ.
ಸರ್, ನಿಮಗೆ ಯಾರು ಆಗ್ಬೇಕು ಅನ್ಸುತ್ತೆ?
ಮೋದಿನ.
ಮೋದಿ. ಯಾವ ಕಾರಣಕ್ಕೆ ಮೋದಿ ಅವ್ರು ಆಗ್ಬೇಕು?
ಮೋದಿ ಅದನ್ನ ನಮ್ಮ ದೇಶನ ಬಹಳ ಅಭಿವೃದ್ಧಿ ಮಾಡಿದಾರೆ ಅವ್ರು. ಅವರಿಂದ ಬಹಳ ಕಷ್ಟಪಟ್ಟು ಅವ್ರು ಏನು ಒಂದು 10 ರೂಪಾಯಿ ಇಟ್ಕೊಲ್ದ್ರು ಮಂದಿಗೆ ಜನಸಂಖ್ಯೆಗೆ ಸಹಾಯ ಮಾಡ್ತಾರೆ. ಈ ತರ ಆಗಿ ಮೋದಿ ಅವರ
ಈಗ ಕಾಂಗ್ರೆಸ್ ಸರ್ಕಾರ ಇದು ಗ್ಯಾರಂಟಿ ಕೊಟ್ಟಿತ್ತಲ್ಲ, ಇದ್ರ ಬಗ್ಗೆ ನಿಮ್ಮ
ಆ ಗ್ಯಾರಂಟಿ ನಮ್ಗೆ ನಂಬಿಕೆ ಇಲ್ಲ. ಯಾವಾಗ ಕಟ್ ಆಗತ್ತಿ ಏನಾಗತ್ತಿ ಗೊತ್ತಿಲ್ಲ.
ಇವ ಹೆಣ್ಮಕ್ಳ ಬಸ್ ಫ್ರೀ ಮಾಡಿದ, ಗಂಡ ಮಕ್ಳು ಏನ್ ಮಾಡಿದ? ನಾವ್ ನಿಮ್ಮನ್ನ ಕೇಳ್ತೀರಿ, ಏನ್ ಮಾಡಿದ ಹೇಳ್ರಿ. ಇಲ್ಲ, ಗಂಡ ಮಕ್ಳಿಗೆ ಏನ್ ಮಾಡಿದ? ಶರೀರ ಕುಡಿಯಾಕತ್ರ ಶರೀರ ಹೆಚ್ಚಿಗೆ ಮಾಡಿದ. ಸರಿ ಹೇಳ್ರಿ. ಇಲ್ಲ ಕೇಳ್ತೀನಿ, ಶರೀರ ರೊಕ್ಕನ ಹೆಚ್ಚಿಗೆ ಮಾಡಿದ, ಹೆಣ್ಮಕ್ಳ ಬಸ್ ಫ್ರೀ ಮಾಡಿದ. ನೀವು ಸಿದ್ದರಾಮಯ್ಯ ತೋಲೇನು ಏನ ಮೋದಿ ತೋಲಿ? ನಾನು
ಇಲ್ಲ, ನಿಮಗ ಮ್ಯಾಗ ಪ್ರಧಾನ ಮಂತ್ರಿ ಯಾರಾಗ್ಬೇಕು ಅಂತ ಕೇಳಿದೆ.
ಪ್ರಧಾನಮಂತ್ರಿ ಇಬ್ರು ಬೇಡ.
ಯಾರಾಗ್ಬೇಕು?
ಈಗ ನಾನು ನಿನ್ನ ನಿಂದ್ರು.
ನಾನು ನಿಂದ್ರ ನೀವ ನಿಂದ್ರತೀರಾ ಹಂಗಂದ್ರೆ?
ಹಾ, ಇಷ್ಟ. ಅಲ್ಲಿ ಇವ್ರು ಏನ್ ಮಾಡ್ರಿ ಅಷ್ಟ? ಈ ನಮ್ಮ ದೇಶಕ್ಕ ಹೇಳ್ತಾನ, ಏನ್ ಮಾಡ್ರಿ ಇವ್ರ? ಬಡವ್ರ ರೊಕ್ಕನ ಕೊಟ್ಟಿಲ್ಲ. ನೀವು ಮೋದಿನೂ ಏನು ಮಾಡಿಲ್ಲ, ಸಿದ್ದರಾಮಯ್ಯ ಏನು ಮಾಡಿಲ್ಲ. ಈಗ ನಾನು ಏನು MP election ನಿಂದ್ರು, ಮಂತ್ರಿ ನಿಂದ್ರು.
ಯಾವ ಪಕ್ಷಕ್ಕೆ ನಿಂದ್ರನ್ರಿ?
ಏನು ಒಟ್ಟ ನಾನು ನೀನು ತಿಳ್ಕೊಳ ಆಯ್ತಿಲ್ಲ. ಇಡೀ ಅದ್ರ ಟಿವಿನಂದಾಗ ತೋರಿಸ್ರಿ, ಬೇಕಾದ್ರೆ ಮಾಡ್ರಿ ನೀವು, ನಮ್ಗ್ ಗೊತ್ತೈತೆ ಸರ. ನಿಮ್ಗೊಂದು ಒಳ್ಳೇದ್ ಹೇಳ್ತನು, ಮೋದಿ ಇರ್ಲಿ ಸಿದ್ದರಾಮಯ್ಯ ಇರ್ಲಿ, ನಮಗ್ ಬಡವ್ರಿಗೆ ಏನ್ ಮಾಡ್ಯಾರ?
ಮೋದಿ ಅವರ.
ಯಾವ ಕಾರಣಕ್ಕೆ ಮೋದಿ ಅವ್ರ ಆಗ್ಬೇಕು?
ಅಭಿವೃದ್ಧಿ ಆಕೈತಿ, ದೇಶದ ಅಭಿವೃದ್ಧಿ ಆಕೈತಿ. ಅಭಿವೃದ್ಧಿಗೋಸ್ಕರ ಮೋದಿ ಅವರ.
ಕಾಂಗ್ರೆಸ್ ಸರ್ಕಾರ ಇದು ಗ್ಯಾರಂಟಿ ಕೊಟ್ಟಿದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಎಲ್ಲ ದಿವಾಳಿ ಹಿಡಿಯಾಕ್ತದ.
ಸರ್ ನಮಸ್ಕಾರ.
ನಮಸ್ಕಾರ ಹೇಳಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಶಿವಾಜಿಗೌಡ ಪಾಟೀಲ್.
ಸರ್, ಏನ್ ಮಾಡ್ತೀರಾ ಸರ್ ನೀವು?
ನಾನು ಎಕ್ಸ್ ಆರ್ಮಿ.
ಎಕ್ಸ್ ಆರ್ಮಿ ಅಂತ. ಓಕೆ, ನಮ್ಮ ದೇಶದ ಪ್ರಧಾನ ಮಂತ್ರಿ ಯಾರಾಗ್ಬೇಕು?
ಮೋದಿ.
ಮೋದಿ. ರಿಟೈರ್ಮೆಂಟ್ ಆಗಿದೆ ಸರ್?
2 ವರ್ಷ.
2 ವರ್ಷ ಆಯ್ತು. ಓಕೆ, ಈಗ ನೀವು ಆರ್ಮಿ ಅಂತ ಹೇಳಿದ್ರಲ್ಲ, ಓಕೆ, ಹಿಂದ ಇದ್ದ ಕಾಲಕ್ಕೂ ಈಗಿನ ಕಾಲಕ್ಕೂ ಏನ್ ಡಿಫ್ರೆನ್ಸ್?
ಈಗ ಹಿಂದಿನಲ್ಲಿ ಆ ಇದ್ರಲ್ಲಿ ಕಾಂಗ್ರೆಸ್ ಸರ್ಕಾರದಾಗ ಅಲ್ಲಿ ಡಿಫೆನ್ಸ್ ನಲ್ಲಿ ಬಹಳ ಇಫೆಕ್ಟ್ ಇದೆ. ಯಾವುದೇ ಒಂದು ಫೈರ್ ಮಾಡ್ಬೇಕಿದ್ರು ನಾವು ರಗಡ್ ನಾವು ಅಲ್ಲಿ ಬಾರ್ಡರ್ ದಲ್ಲಿ ಇದ್ದು ರಗಡ್ ಸಲ ಮಾಡ್ಬೇಕು. ಒಂದ್ ಫೈರ್ ಮಾಡ್ಬೇಕಾದ್ರೆ ನಾವು ಮೇಲಿನ ಆರ್ಡರ್ ಬಂದ್ರೆ ಏನು ಮಾಡಕ್ ಆಗಲ್ಲ. ಈಗ ಹಂಗಿಲ್ಲ, ಮೋದಿ ಸರ್ಕಾರ ಬಂದಾಗಿಂದ್ರ ಅದೇನು ನಥಿಂಗ್. ಅವ್ರ ಒಂದ್ ಫೈರ್ ಮಾಡ್ಯಾರ ನಾವು 1000 ಫೈರ್ ಮಾಡಿ ಅದಕ್ಕೇನಿಲ್ಲ. ಮತ್ತೆ ಎಲ್ಲ ಡಿಫೆನ್ಸ್ ಎಲ್ಲ ಸಿಸ್ಟಮೆಟಿಕ್ ಎಲ್ಲ ಚೇಂಜ್ ಆಗಿದೆ. ಮೊದಲು ಮೊದಲು ವೆಪನ್ಗಳೆಲ್ಲ ಚೇಂಜ್ ಇದ್ದು, ಈ ಸಲ ಎಲ್ಲ ಚೇಂಜ್ ಆಗಿದೆ. ಬೇರೆ ಕಡೆ ಇಸ್ರಾಯೇಲ್ ಮತ್ತು ಬೇರೆ ಬೇರೆ ದೇಶದಿಂದ ನಮ್ಮ ವೆಪನ್ಸ್ಗಳು ಬಂದಿದ್ದಾವೆ. ಬೇರೆ ಬೇರೆ ಆಧುನಿಕ ಹಥಿಯಾರುಗಳಿಂದ ಈಗ ನಮಗೆಲ್ಲ ಡಿಫೆನ್ಸ್ ಸುರಕ್ಷಿತ ಇದೆ. ಮತ್ತು ದೇಶದಲ್ಲಿ ಆಗ್ಬೇಕಾದ್ರೆ ಅಂತ ಒಬ್ಬ ಪ್ರಧಾನಿ ಆಗ್ಬೇಕು ಅನ್ನೋದು ಎಲ್ಲಾರ್ದು ಇಚ್ಛೆ.
ಈಗ ಅವಾಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಅನುಕೂಲತೆಗಳು ಏನ್ರಿ ನಿಮ್ ಪ್ರಕಾರ?
ಅನುಕೂಲಕರ ಮೊದಲು ಏನಿರ್ಲಿಲ್ಲ. ಏನು ಕೇಳ್ಬೇಕಾದ್ರೆ ಎಲ್ಲ ಬರೀ ಕರೆಕ್ಷನ್ ಕರೆಕ್ಷನ್. ಈಗ ಆ ತರ ಏನಿಲ್ಲ. ಈಗ ಒಬ್ರನ್ನ ಯಾರೇ ಕೇಳ್ಬೇಕಾದ್ರೆ ಒಬ್ರು ಒಂದ್ ರೂಪಾಯಿ ಕೊಟ್ಟು ತಗೋಬೇಕಾದ್ರೂ ಒಬ್ರು ಅಧಿಕಾರಿ ಅಂಜುತ್ತಾನೆ. ಈಗ ನಡಿತೈತೆ, ಈಗ ಇಲ್ಲ ಅಂತಲ್ಲ, ನಡಿತೈತೆ. ಆದ್ರೂ ಇನ್ನಷ್ಟು ಇವರೊಂದು ಇದೊಂದ್ಸಲ ಆದ್ರಂದ್ರ ಅದೊಂದು ಒಂದ್ ರೀತಿಯಿಂದ ನಮ್ಮ ದೇಶಕ್ಕೆ ಒಳ್ಳೇದಾಗ.
Okay, ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರು?
ಮೋದಿನೇ ಆಗ.
ಮೋದಿನ ಆಗ್ಬೇಕು. ಓಕೆ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಐತಲ್ರಿ, ಐದು ಗ್ಯಾರಂಟಿಗೋಸ್ಕರ ಇದ್ರ ಬಗ್ಗೆ?
ಈಗ ನೀವು ಸರ, ನೀವು ಗ್ಯಾರಂಟಿ ನೀವು ಹೇಳ್ತೀರಿ, ಗ್ಯಾರಂಟಿ ಇದು ಎಷ್ಟ್ ದಿವ್ಸ ನಡೀತಿದೆ? ಈಗ ಹೆಣ್ ಮಕ್ಳು ಬಡ ಗಂಡ್ ಮಕ್ಳು ಯಾರು ಓಟ್ ಹಾಕಿಲ್ಲ? ಹಾಕಿದಾರ ಅಥವಾ ಇಲ್ಲ? ಮತ್ ಇವ್ರ ಹೆಣ್ ಮಕ್ಳಿಗೆ ಗೌರ್ಮೆಂಟ್ ಮಾಡಿ ಇವ್ರಿಗೆಲ್ಲ ಇದನ್ ಮಾಡ್ಬಿಟ್ಟು ಗಂಡ್ ಮಕ್ಳು ಹಾಕಿಲ್ಲ ಯಾರು? ಮುದುಕರದವ್ರಿಗೆ 60 ವಯಸ್ಸಿದ ಈಗ ಪೆನ್ಷನ್ ಬಂದ್ ಮಾಡಿದ್ರು. ಮತ್ತ ಅವ್ರು ಯಾರ ಕಡೆ ಹೋಗ್ಬೇಕು? ಮತ್ ಇದೇನು ಒನ್ ಟೈಮ್ ಟಾರ್ಗೆಟ್. ಮತ್ ಇವ್ರನ್ನ ಸರ್ಕಾರ ಮಾಡಿದಾರ ಏನ್ ಮಾಡಿ, ನಿನ್ನೆ ವಿಧಾನಸಭೆಯಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗ್ತಾರ. ಮತ್ತ ಆ ತರ ಇವ್ರು ಕೂಗಿರ ಅಂದ್ರೆ ನಮ್ಮ ದೇಶದಲ್ಲಿ ಮತ್ ನಮ್ಮ ಈ ಹಿಂದೂಗಳಿಗೆ, ನಮ್ಮ ಹಿಂದೂ ರಾಷ್ಟ್ರ ಏನ್ ಉಪಯೋಗ ಇದೆ? ಮತ್ತೆ ಇವ್ರ ಕೈಯಲ್ಲಿ ಕೊಟ್ಟು ಏನ್ ಉಪಯೋಗ ಇದೆ? ಅಂತವ್ರನ್ನೆಲ್ಲಿ ಇವ್ ಮತ್ ಇವ್ರು ಸರ್ಕಾರದವ್ರು ಅವ್ನು ವಜಾ ಮಾಡ್ಬೇಕು. ಯಾವ ಮಾತಾಡಿದಾನ ಅಂತದ್ರಲ್ಲಿ ಮಾಡೋದಿಲ್ಲ ಇವ್ರು. ಅವ್ರಿಗೆ ಇದನ್ನ ಮಾಡ್ತಾರ. ಈಗ ಮೊನ್ನೆ ಅವ್ರಿಗೆ ಎಲ್ಲಾರು ವಕ್ಫ್ ಬೋರ್ಡ್ನವ್ರಿಗೆ ನೂರ್ ನೂರ್ ಕೋಟಿ ರೂಪಾಯಿ ಕೊಟ್ರು, ನಮ್ಮ ಹಿಂದೂಗಳಿಗೆ 50 ಕೋಟಿ ಕೊಟ್ರು. ಯಾಕೆ? ಮತ್ತೆ ಇಷ್ಟೆಲ್ಲ ನಮ್ಮ ಹಿಂದೂ ರಾಷ್ಟ್ರದಲ್ಲಿ ಇದ್ದು ನಮ್ಮ ಜನಗಳಿಗೆ ಇವ್ರಿಗೆ ಇದನ್ನ ಮಾಡ್ಲಿಕ್ಕೆ ಅಂದ್ರೆ ಮತ್ತೆ ಅವ್ರ ಜನಗಳು ಮಾಡ್ತಾರ. ಅವ್ರು ಹೇಳ್ತಾರೆ ಈಗ 30% ಇದ್ದು ನಾವು ಈ ಟೈಪ್ ಮಾಡಿದ್ರ ನಾಳೆ 50% ಇದ್ರೆ ದೇಶ ಹೊಡಿತಾರೆ. ಅವಾಗ ಏನ್ ಮಾಡುದು? ಅವಾಗ ಏನ್ ಮಾಡುದು? ಈಗ ಸಾಕಷ್ಟು ನಾವು ಅನುಭವಿಸಿದಂತ ಕಾಲುಗಳ ರಗಡ ಆಗಿದಾವ ಈಗ. ಮತ್ತ ಆದ್ರೂ ಈಗ ಮತ್ ಒಳ್ಳೆ ನಾವು ಅದು ಮಾಡ್ಬೋದು. ನಮ್ಗೆ ಅದು ಸರ್ಕಾರದೇನಿಲ್ಲ, ಆ ಆಳುವಂತ ವ್ಯಕ್ತಿ ಸರಿ ಇರ್ಬೇಕು. ಆ ತರ ನಾವು ಅದನ್ನು ಯಾವ ಪಕ್ಷದ ನೋಡಲ್ಲ. ಅವ ಒಬ್ಬ ಒಳ್ಳೆ ಆಡಳಿತಗಾರ, ಒಬ್ಬ ಒಂದು ನಿಷ್ಠಾವಂತ. ಮತ್ತು ಅದೆಲ್ಲ ಬಿಜೆಪಿ ಸರ್ಕಾರದಲ್ಲಿ ಇವರು ಒಂದಷ್ಟು ಚಲೋ ಅವರು ಆಡಳಿತ ನಡೆಸ್ತಾ ಇದ್ದಾರೆ ಯಾವುದೇ ಆಗಲಿ.
ಓಕೆ, ಈಗ ಅಗ್ನಿಪಥ್ ಅಂತ ಒಂದು ಯೋಜನೆ ತಂದಾರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಸರಿಯೋ ತಪ್ಪೋ, ಇಲ್ಲ ಒಳ್ಳೇದೋ ಇದು ಕೆಟ್ಟದ್ದು ಅಂತ?
ಅದು ಒಂದು ದೃಷ್ಟಿನೇ ಸರಿ. ಯಾಕಂದ್ರೆ ಮತ್ತೆ ಜನಸಂಖ್ಯೆ ಹೆಚ್ಚಾದ ಕೂಡಲೇ ನಾನು ಒಬ್ಬ ಆರ್ಮಿ ಅದಾನಿ, ನನ್ನ ಮಗನು ಆರ್ಮಿನ ಹೋಗ್ಬೇಕು ಅನ್ನಂಗೇನಿಲ್ಲ. ನನಗೆ ಎಷ್ಟೋ ಆಗ್ಲಿ ಸ್ವಲ್ಪ ಇದು ಇದೆಯಲ್ಲ, ಮತ್ತೆ ಬಡವರು ಹೋಗ್ಲಿಲ್ಲ ಮಕ್ಕಳ ಎಷ್ಟೋ ಆಗ್ಲಿ ತಮ್ಮ ತಮ್ಮ ಕಾಲ್ ಮೇಲೆ ನಿಂತ್ರ ಅಂದ್ರೆ ಮತ್ತೆ ಬೇರೆ ಬೇರೆ ಹುದ್ದೆಗಳಿಗೆ ಹೋದ ಕೂಡಲೇ ಅವ್ರು 4-5 ವರ್ಷ ಚೇಂಜ್ ಆಗ್ಬೋದು. ಈಗ ಖಾಲಿ ಇದ್ಕೊಂಡು ಊರಾಗ ಕುತ್ಕೊಂಡಂದ್ರೆ ಏನ್ ಉಪಯೋಗ ಇದೆ?
ಈಗ ದುಡಿಯೋ ಕಮ್ಸಿಗೆ ಹೋದ್ರ ಅವ್ನು ನಾಲೆಜ್ ಬರ್ತದ, ನಾ ಏನ್ ಮಾಡ್ಬೇಕು, ಬ್ಯಾರೆ ಕಡೆ ಹೋಗಿ ಏನಾರ ಮಾಡ್ಬೇಕು ಅನ್ನೋದು. ಮತ್ತೆ ಇಲ್ಲಿ ಊರಾಗಿದ್ರೆ ಏನ್ ಮಾಡ್ಬೇಕು? ಹಳ್ಳಿಯಲ್ಲಿ ಏನಿದೆ? ಸಿಟಿಯಲ್ಲಿ ಇದ್ರೆ ಯಾವ್ದಾರ ಕಂಪ್ನಿ ಹೋಗ್ತಾರೆ, ಯಾರ ಕಡೆ ಹೋಗಿ ಕರ್ಕೊಂಡು ಹೋಗ್ತಾರೆ, ಯಾವ್ದೋ ಒಂದು ಇದ್ರಲ್ಲಿ ದುಡಿತಾರೆ. ಇಲ್ಲಿ ಏನ್ ದುಡಿಯೋದೈತಿ? ಇಲ್ಲಿ ಏನ್ ದುಡಿಯಂಗಿಲ್ಲಲ್ಲ.
ಅಂದ್ರೆ ಅವ್ ಬಾಳ ವಿರೋಧ ಮಾಡಿದಾರೆ ಅದು
ಇಲ್ಲ, ಇರೋದೇ ಅದು. ಮಾಡೋರು ಅವ್ರು ಒಂದಷ್ಟು ಮಾಡ್ತಿರ್ತಾರ. ಅದು ನನ್ನ ಪ್ರಕಾರ ಒಂದು ಮಾಡ್ಬೇಕಲ್ಲ, ಅದು ಅಗ್ನಿಪಥದ್ದು ಸರಿ, ಅದೇನು ಕೆಟ್ಟದ್ದಲ್ಲ. ಯಾಕಂದ್ರೆ ನಾವ್ ಎಲ್ಲಾ ಕಡೆ ಅಡ್ಡಾಡಿದ್ವಿ, ಎಲ್ಲಾ ಕಡೆ ದುಡಿದ್ವು ಸರಿ. ಮತ್ತೆ ಈಗ ಎಲ್ಲಾರು ನನಗ ಗೌರ್ಮೆಂಟ್ ಜಾಬ್ ಕೊಡು ಅಂತಂದ್ರೆ ಎಲ್ಲಿಂದ ಕೊಡುದು? ಯಾರು ಕೊಡುದು? ಎಲ್ಲಾರು ಈಗ ನನಗ ಗೌರ್ಮೆಂಟ್, ಈಗ ನಾನು ಎಕ್ಸ್ ಸರ್ವಿಸ್ ಮಾಡಿದ, ನನಗೂ ಈಗ ಮತ್ತೆ ಒಳ್ಳೆ ನೌಕರಿ ಬೇಕಂತಂದ್ರೆ ಸಾಕಲ್ಲ ಮಾಡಿದಾನ. ಒಂದ್ ಕಡೆ ಮಾಡಿದೆವು, ಅವ್ರಿಗೂ ಮಕ್ಕ ಕೊಡ್ಬೇಕಲ್ಲ. ಮತ್ತ ಅವ್ರ ಬಡವ್ರ ಮಕ್ಳು ಅದಾರ, ಅವ್ರು ಹೋಗ್ಬೇಕು, ಅವರು ಮುಂದ್ ಬರ್ಲಲ್ಲ. ಇದು ಹಂಗಿಲ್ಲ, ಅವ್ರ ಏನ್ ಮಾಡ್ತಾರು ಒಂದಷ್ಟು ಸಹ ಅದೇ ಹೋಗ್ಲಿ ಇದಾಗ್ಲಿ, ಅದಕ್ಕ ಎಫೆಕ್ಟ್ ಆಗ್ತದೆ ಎಲ್ಲಾರ ಜನಗಳಿಗೆ.
ಮೊನ್ನೆ ಒಂದ್ಸತಿ ರಾಹುಲ್ ಗಾಂಧಿ ನಾ ನಮ್ ಕಾಂಗ್ರೆಸ್ ಸರ್ಕಾರ ಏನು ದೇಶ ಒಳಗ್ ಬಂತಪ್ಪ ಅಂದ್ರೆ ಅಗ್ನಿಪಥ ಯೋಜನೆ ತೆಗಿತೀನಿ ಅಂತ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅವನು ತೆಗಿ, ಅವನು ಏನಿದೆ ಗೊತ್ತಿದೆ ರಾಹುಲ್ ಗಾಂಧಿಗೆ? ಏನಿದೆ ಅವನಿಗೆ? ಯಾವ್ದಾರ ಇದೆ? ಅವನು 44 ಲಕ್ಷ ರೂಪಾಯಿ ಟಿ ಶರ್ಟ್ ಕೊಡ್ತಾನ. ಅವ್ರಿಗೇನು ಕಡಿಮೆ ಇದೆ? ಅವ್ರು ಬರೀ ಮಾತಾಡೋರಷ್ಟೇ ಪಕ್ಷ. ಅವ್ನಿಗೆ ಏನಾರ ಆಡಳಿತ ಇದೆ, ಗರೀಬ್ ಎಲ್ಲಾರು ಬಂದು ನೋಡಿದೆ ನನ್ನ ಸನ್ಯಾಯ ಬಂದು ಎಲ್ಲ ಈ ಪರಿಸ್ಥಿತಿ ಹಿಂಗ ಆಗ್ತೈತೆ ಏನ್ ನೋಡ್ತಾವ ಸುಳ್ಳ. ಭಾರತ ನೋಡಿ, ಭಾರತ ಮುರಿದೈತೆ ಅವಾಗ. ಮುರಿದವ್ರ ಅವ್ರೆ ಕಾಂಗ್ರೆಸ್ ಅವ್ರ ಅರತ್ತ ಅವ್ರ ಅವ್ರ ಅತ್ತಗಳು ಅವ್ರ ತಾತನೋಳು ಮುರ್ತಾರ. ಮತ್ ಈಗೂ ಮುರಿಯಾಕ ಕೊಡ್ತಾನಂತಂದ್ರೆ ಈಗ ಭಾರತ ರೋಡು ಆ ತರ ಅಂತಾರೆ ಏನು? ಅದನ್ನೆಲ್ಲ ಬಿಡ್ಬೇಕು ಅವನು. ನಮ್ಮ ದೇಶದ ಎಲ್ಲಾ ಹಿಂದೂಗಳಾಗ್ಲಿ ಎಲ್ಲಾರ ನಮ್ ಕಡೆ ಅವರು ಒಲವು ತೋರಿಸ್ಬೇಕು. ಬರೀ ಒಂದೇ ಕಡೆ ಒಂದೇ ಕಾಸ್ಟ್ ಇಟ್ಕೊಂಡು ನಾವು ಮಾಡ್ತೋ ಆಡಳಿತ ಮಾಡ್ತೋ ಅಂತಂದ್ರೆ ಈಗ ಅನುಭವಿಸಿದಂತ ಸಾಕಷ್ಟು ಜನ ಹಿಂದಿನವ್ರು ಹೇಳ್ತಾರೆ. ಮತ್ತ ಆ ತರ ಬ್ರಿಟಿಷರು ಆಳುದೇನ ಮತ್ ಇವ್ರು ಆಳುದೇನ ಎರಡು. ಇನ್ನು ಬ್ರಿಟಿಷರು ಚಲೋ, ಇವ್ರ ಸಲ ಬಂದ್ರ ಅಂದ್ರ ನಾಳೆ ಪರಿಸ್ಥಿತಿ ದೇಶದ ಏನಾಗ್ತೈತೆ ಅನ್ನೋದು ಅದ ಅವನಿಗೆ ಎಲ್ಲರಿಗೂ ಗೊತ್ತಾಗ್ತದೆ ಇಷ್ಟೇ.
Thanks, ಧನ್ಯವಾದಗಳು.